ಸಿ ಎಂ ಅವರು ನಮಗೆ ಅನುದಾನ, ಶಾಶ್ವತ ಅನುದಾನ ಸಲುವಾಗಿ ಕೇಳಿದ್ದೆ. ನಮ್ಮಲ್ಲಿ ಪರ್ಮನೆಂಟ್ ಎಂಪ್ಲಾಯಿಗಳಿಗೆ ಅನುದಾನ ಬೇಕು. ಆ, ನಮ್ಮಲ್ಲಿ ಅಡ್ಮಿಷನ್ ಆದರೆ ಅಷ್ಟೇ ನಮಗೆ ಸ್ಯಾಲ್ರಿ ಕೊಡ್ಲಿಕ್ಕಾಗ್ತದೆ, ಹಾಗೆ ಇಲ್ಲದ್ರಿಲ್ಲ ಅಂತ ನಾವು ಅನುದಾನ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪರಿಶೀಲನೆ ಮಾಡಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಮಂತ್ಲಿ ಎಲ್ಲ ಪರ್ಮನೆಂಟ್ ಎಂಪ್ಲಾಯಿಗೆ ಎಷ್ಟು ಬೇಕು, ಮೂರು ಕೋಟಿ ಹನ್ನೊಂದು ಲಕ್ಷ ಆಗ್ತದೆ, ಅದಿಷ್ಟು ಕೇಳೀನಿ, ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅಂತ. ಕೊಡ್ಲಿಕ್ಕೆ ಅವಕಾಶ ಇದೆ. ಆ, ಎಲ್ಲ ಮೊದಲೆಲ್ಲ ಕೊಡ್ತಿದ್ರು. ಇದು ಆ್ಯಕ್ಚುಲಿ ಮೈಸೂರು ಯೂನಿವರ್ಸಿಟಿದು ಒಂದು ಭಾಗ, ಆ, ದೂರ ಶಿಕ್ಷಣ ಸಂಸ್ಥೆ, ಇದು ದೂರ ಶಿಕ್ಷಣ, ಆ, ಅದರ ಸಲುವಾಗಿ ಇದು ಬೈಫರ್ಕೇಶನ್ ಆದಮೇಲೆ ಸ್ವಲ್ಪ ದಿವಸ ಕೊಟ್ಟರು, ನಂತರ ಕೊಡಲಿಲ್ಲ. ಹಿಂಗಾಗಿ ಕೊಡಬೇಕು, ಕೊಡಬಹುದು ಅಂತ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದಾರೆ, ಕೊಡ್ಬೋದು. ಹಿಂದೆ ಅವರೆಲ್ಲ ಸ್ಯಾಲ್ರಿ ಈಗ ನೈಂಟಿ ಫೋರ್ನಲ್ಲಿ ಸ್ಯಾಲ್ರಿ ಅವರೆಲ್ಲ ಈಗ ಆ, ಲಕ್ಷ್ಮಿ ಮೇಡಮ್ ಅಂತ ಮತ್ತು ಇವರು ನಾಯ್ಡು ಅವರೆಲ್ಲ ಬೇರೆ ಕಡೆಯಿಂದ ಅವ್ರು ಅಲ್ಲಿಂದ ಬೈಫರ್ಕೇಶನ್ ಆಗಿ ಬಂದಾಗ ಅವರೆಲ್ಲ ಸ್ಯಾಲ್ರಿ ಅವರೇ ಕೊಟ್ಟಿದ್ದಾರೆ, ಸರ್ಕಾರದವರೇ ಕೊಟ್ಟಿದ್ದಾರೆ. ಆ ಸ್ಯಾಲ್ರಿನ ಗೌರ್ಮೆಂಟ್ ಸ್ಯಾಲ್ರಿ, ಗೌರ್ಮೆಂಟ್ನವರು ಸ್ಯಾಲ್ರಿ ಕೊಡಿ ಅಂತ ನಮ್ಮ ರಿಕ್ವೆಸ್ಟ್. ಬರ್ದಿದೆ ಬರ್ದಿದೆ ಅದೆಲ್ಲ ಪರಿಶೀಲನೆ ನಡೆದಿದೆ, ಪೆಪಡಿಗೆ ಹೋಗಿದೆ. ಈಗ ಎರಡನೇ ಸಲ ಇದು. ಹೌದು.
ಸರ್, ಏನಾದ್ರು ಬೈಟ್?
ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ಬಟ್ ರಾಜ್ಯಪಾಲರು ಸರ್ಕಾರ ಒಪ್ಕೊಂಡ ಮೇಕೆ ರಾಜ್ಯಪಾಲರು ಒಪ್ಕೊಳ್ತಾರೆ. ಹಾ, ಸರ್ಕಾರ ಒಪ್ಕೊಳ್ಬೇಕು. ಅನುದಾನ ಕೊಡ್ಬೇಕಾದ್ರೆ ಸರ್ಕಾರ ಅದನ್ನ ಅನುದಾನ ರಾಜ್ಯಪಾಲರಿಗೆ ಈಗ ನಾವು ಲೆಟರ್ ಬರ್ದಿದ್ದೆವು, ಬಟ್ ಅವ್ರು ಸರ್ಕಾರದಿಂದ ಬಂದ್ರೆ ಅವ್ರು ಅಪ್ರೂವಲ್ ಮಾಡ್ತಾರೆ.